ಅಮ್ಮ,
ಹೇಳು.
ಏನ್ ಮಾಡತ್ತಿ ಇವತ್ತು?
ಪಾಯಸ ಮಾಡ್ಬೇಕು.
ಈ ಬಾವಮ್ಮ ಇಲ್ಲಿ ಏನ್ ಮಾಡ?
ಹೆಸರುಬೇಳೆ ಪಾಯಸ.
ಬೆನ್ನು ತೋರಿಸ್ಬೇಡ, ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ ಆಲ್ರೆಡಿ.
ಹೆಸರುಬೇಳೆ ಪಾಯಸ ಮಾಡತ್ತೀನಿ.
ಹೆಸರುಬೇಳೆ ಪಾಯಸ.
ಹ್ಞೂ.
ಜೋರಾಗಿ ಮಾತಾಡೋ, ಮಮ್ಮಿ ಕೇಳಿಸ್ಬೇಕು ಬೇಡ. ಅವ್ರಿಗೆ ಕೇಳಿಸ್ಬೇಕು ಬೇಡ, ಜೋರಾಗಿ ಮಾತಾಡು.
ಹೆಸರುಬೇಳೆ ಪಾಯಸ.
ಹಿಂಗೆ ಸ್ಟಾರ್ಟ್ ಮಾಡು ಮತ್ತೆ.
ಮಾಡ್ತೀನಿ. ಅದು ಎವ್ರಿ ಟೈಮ್ ಏನು ಮಾಡ್ತಿದ್ದೆ, ಬರೀ ಹೆಸರುಬೇಳೆ ಹಾಕಿ ಮಾಡ್ತಿದ್ದೆ.
ಹಾಂ,
ಇವತ್ತು ನಾನು ಸಬ್ಬಕ್ಕಿ ಮಿಕ್ಸ್ ಮಾಡಿ ಮಾಡ್ತೀನಿ ಪಾಯಸ.
ಅದೇನ ಸ್ಪೆಷಾಲಿಟಿ ಅವತ್ತು?
ಹ್ಞೂ.
ಅದಕ್ಕೆ ಏನೇನು ಬೇಕು?
ಅದು ಬೆಲ್ಲ, ಕಾಯಿ ಹಾಲು, ಇವು ಡ್ರೈ ಫ್ರೂಟ್ಸು, ತುಪ್ಪ ಅಷ್ಟೆ.
ಹ್ಞೂ, ಹಾಂ, ಅಷ್ಟೇ. ಬಾ, ಸ್ಟಾರ್ಟ್ ಮಾಡೋಣ.
ಹತ್ತಾನೇ ಇಲ್ಲಲ್ಲ. ಹಾಂ, ಇಲ್ಲಿ
ಗ್ಯಾಸ್ ವಾಸನೆ ಬರಕತ್ತದ. ಸೊ ಫಸ್ಟ್ ಕುಕ್ಕರ್ ಇಡ್ಕೋಬೇಕು.
ಫಸ್ಟ್ ಕುಕ್ಕರ್. ಹ್ಞೂ, ತೋರ್ಸ್.
ಖಾಲಿ ಕುಕ್ಕರ್.
ಅಲ್ಲೂ ನಾವು ಏನು ಮಾಡ್ತೀವಿ ಅಂತ ತೋರ್ಸೋದಿಲ್ಲ ಹೆಂಗೆ ಮತ್ತೆ?
ಆ ತುಪ್ಪ ಇಲ್ಲಿ ನೋಡ್ರಿ, ಫಸ್ಟ್ ತುಪ್ಪ ಹಾಕೋಬೇಕು.
ನೀ ಕಲಿತೀಯೋ ಅವ್ರಿಗೆ ಕಲ್ಸಾತೀಯೋ?
ನಾ ಕಲಿತಿರೋದು, ಅದ್ರ ಜೊತೆ ನನ್ನ ಜೊತೆ ನೀವು ಕಲೀರಿ.
ಫಸ್ಟು ತುಪ್ಪ ಹಾಕ್ಕೊಂಡು ಸ್ವಲ್ಪ.
ಯಾ GRBನ ಯಾವ್ದಿದು?
ಮನೆಯೊಳಗಿನ ತುಪ್ಪ ಇದು, ನಾ ಮಾಡಿದ್ದಿದು.
ಓ, ತುಪ್ಪ ಹೆಂಗ್ ಮಾಡೋದು?
ಅದನ್ನ ಇನ್ನೊಂದು ದಿವಸ ಹೇಳ್ಕೊಡ್ತೀನಿ. ನೀನು ಸ್ಪೂನ್ ತೊಗೊಂಬರ್ತೀನಿ. ಫಸ್ಟು ಸ್ವಲ್ಪ ಹೆಸರುಬೇಳೆ ತೊಳ್ಕೊಂಡು ಇಟ್ಟಿರೋದು.
ಹ್ಞೂ,
ಇದೆಲ್ಲ ನೀರು ಹೋದ್ಮೇಲೆ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಬೇಕು. ಅಂದರೆ ಅದ್ರದ್ದು ಅಡ್ಡ ವಾಸನೆ ಇರುತ್ತಲ್ಲ, ಅದು ಹೋಗಬೇಕು.
ಹಾಂ,
ಸ್ವಲ್ಪ ಒಂದೆರಡು ನಿಮಿಷ ಹುರ್ಕೊಳ್ಳೋಣ.
ನನಗೆ ಹೇಳ್ಕೊಡತ್ತಿ, ನಾವು ಮಾಡ್ಬೇಕಿದನ.
ಮಾಡು,
ನೀ ಸ್ವಲ್ಪ ಹುರ್ಕೋಬೇಕು.
ನೀಟಾಗಿ ಎಲ್ಲ ಸೈಡ್ ಮಾಡು.
ಅವ್ರಿಗೆ ಕಾಣಿಸ್ಲೂ ಬೇಡ.
ಹಾ, ಮಾಡು ನೋಡು.
ಇತ್ತವ
ಅಲ್ಲಿ
ಎಷ್ಟೊತ್ತು ಹಿಂಗೆ ಮಾಡೋದು ಇದು?
ಪಾಯಸ ಎಲ್ಲ ಫಸ್ಟ್ ರೈಸ್ ಗೀಸ್ ಮಾಡೋದು ಕಲಿ.
ಇವಾಗ ಎಲ್ಲಿ ತನಕ ಮಾಡ್ಬೇಕು? ರೋಸ್ಟ್ ಆಗ್ಬೇಕಾ ಇದು?
ಸ್ವಲ್ಪ ಸ್ಮೆಲ್ ಹೋಗ್ಬೇಕದು, ಅದ್ರದ್ದು ಒಂಥರ ಘಮ ಇರುತ್ತೆ, ಬ್ಯಾಡ್ ಅಡ್ಡ ವಾಸನೆ ಇರುತ್ತೆ, ಅದು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮಾಡಿ ಸ್ವಲ್ಪ ನೀರು ಹಾಕಬೇಕು.
ಇಲ್ಲ ನೀನು. ಹ್ಞೂ,
ನೀರು ಹಾಕು
ಎಷ್ಟು ನೀರು ಹಾಕ್ಬೇಕದು?
ಸ್ವಲ್ಪ, ಅದು ಒಂದು ಗ್ಲಾಸ್ ನೀರು ಹಾಕಿ ಬೇಯಿಸ್ಕೋಬೇಕು.
ಜೋರಾಗಿ ಇಟ್ಟು ಒಂದೆರಡು ವಿಸಲ್ ಬಂದರೆ ಸಾಕು, ಜಾಸ್ತಿ ಬೇಯೋದು ಬೇಡ ಇದು.
ಓಕೆ, ಒಂದು ಗ್ಲಾಸ್ ನೀರು ಸಾಕಲ್ಲ?
ಸಾಕು, ಒಂದು ಒಂದೂವರೆ ಗ್ಲಾಸ್, ಚಿಕ್ಕದಿದ್ರೆ ಒಂದು ಗ್ಲಾಸು.
ಹ್ಞೂ. ಎಷ್ಟೊತ್ತು ಕುದಿಸ್ಬೇಕು ಇವಾಗ? ಎಷ್ಟು ಸೀಟಿ?
ಒಂದು ವಿಸಲ್ ಬಂದರೆ ಸಾಕು, ಒಂದು ವಿಸಲ್.
ಒಂದು ವಿಸಲ್ ಬರಬೇಕು.
ಹ್ಞೂ.
ಇವಾಗ ಅದು ಸೀಟಿ ಹೊಡೆದಂದ್ರೆ ಏನು ಕೆಲಸನೇ ಇಲ್ವ ಹಂಗಾರೆ?
ಇಲ್ಲ, ಇದು ಮಾಡೋಣ, ಸಬ್ಬಕ್ಕಿ ಬೇಯಿಸ್ಕೋಬೇಕು.
ಯಾವ ಪಾತ್ರೆ? ಯಾವ ಪಾತ್ರೆ ಇದು?
ಬೇರೆ ತಳ ಹಿಡಿಯಲ್ಲ ಇದು.
ಇದು ತಲ ಹಿಡಿಯಲ್ವಂತೆ.
ಇದಕ್ಕೆ ಇವನ್ ಹಾಕೋಣ. ಇಲ್ಲಿ ಒಂದು 2 ನಿಮಿಷ ಬೇಯಬೇಕು ಇದು.
ಹೌದಾ?
ಏನು ಮಾಡಬೇಕಲ್ಲ, ಇದನ್ನು ತೋರಿಸ, ಕಟ್ ಮಾಡೋದು.
ಏನು ಮಾಡ್ಬೇಕು? ಇವಾಗಲೇ ಕಟ್ ಮಾಡ್ಬೇಕದು?
ತುಪ್ಪದ ಒಗ್ಗರಣೆ ಕೊಡೋನು ಮತ್ತೆ.
ಇವಾಗಲೇ ತುಪ್ಪದಲ್ಲಿ ಒಗ್ಗರಣೆ ಕೊಡಕ್ಕೆ ಮತ್ತೆ ಸಪ್ರೇಟಾ?
ಹ್ಞೂ. ಅಲ್ಲೋ, ಇದನ್ನ ಆಮೇಲೆ ಒಟ್ಟಿಗೆನೇ ಮಾಡೋಣ. ಈ ಕಟ್ ಮಾಡೋದನ್ನ ಹೇಳ್ಬೇಕಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ.
ಹಾಂ, ಸರಿ ಸರಿ. ಗೈಸ್, ಇವಾಗ ಕಟ್ ಮಾಡೋಣ ಹಂಗಾರೆ.
ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ, ಯಾಕಂದರೆ ಎವ್ರಿ ಬೈಟ್ಗೂ ಸಿಗಲಿ ಅಂತ.
ಹಾಂ ಹಾಂ ಹಾಂ.
ನಾ ದಪ್ಪ ದಪ್ಪ ಮಾಡಲ್ಲ.
ಇನ್ನು ಕಟ್ ಮಾಡೋದೆಲ್ಲ ಈಸಿ ಅಲ್ಲ ಇಷ್ಟೊತ್ತು.
ಹ್ಞೂ, ಮಾಡಿ ನೋಡು, ನೀಟಾಗಿ ಮಾಡಬೇಕಲ್ಲ. ಬಿಸಿಲು ಆರು.
ಎರಡು ವಿಸಿಲ್ ಆಯ್ತು ಆಲ್ರೆಡಿ. ಎರಡು ವಿಸಿಲ್ ಆಯ್ತಲ್ಲ, ಇನ್ನೆಷ್ಟು?
ಹಾಂ, ಅವ್ರು ಏನೂ ಅನ್ನೋದಿಲ್ಲ ನೀನು.
ಆಫ್ ಮಾಡಿದ್ಯಾ?
ಗಾಯ್ಸ್ ಅನ್ನಲ್ಲ, ಏನೂ ಅನ್ನಲ್ಲ. ಹಂಗೆ ಏ ಹಂಗೆ ಅನ್ನೋದು.
ಏ ಏನು ಹಂಗೆ ಹಂಗೆ ನಾವಿಬ್ರು ಹಿಂಗೆ ಮಾತಾಡ್ಕೊಂತ ಇದು ಮಾಡ್ತಿರೋದು
ಯಾರಿಗೆ ಹೇಳ್ತಿದ್ಯಾ ಅಲ್ಲಿ? ಯಾರಿಗಾರ ಹೇಳೋದು ಗೊತ್ತಾಗಬೇಕಲ್ಲ.
ಅವ್ರಿಗೆ.
ಅವನ ಹಿಂಗೆ ಅನ್ಬೇಕು, ಫ್ರೆಂಡ್ಸರ ಅನ್ಬೇಕು, ಗಾಯ್ಸರ ಅನ್ಬೇಕು.
ಏನು
ರೆಸ್ಪೆಕ್ಟ್ ಇಲ್ವಾ
ನೋಡಿ ಗೈಸ್,
ಅನ್ಬೇಕು ಮತ್ತೆ.
ಇನ್ನ ಯಾರು ನೋಡ್ತಾರೆ ಅಂತಾನೆ ಗೊತ್ತಿಲ್ಲ ಆಡಿಯನ್ಸ್, ಅದಕ್ಕೆ.
ಸರಿ ಸರಿ ಸರಿ.
ಸೊ ಇಷ್ಟೆಲ್ಲ ಆಗಿದೆಯಾ ನೋಡಿ, ಇಷ್ಟೆಲ್ಲ ಕಟ್ ಮಾಡ್ಕೊಂಡೋಗಿದೆ. ಬಾದಾಮ್, ದ್ರಾಕ್ಷಿ, ಗೋಡಂಬಿ, ಕ್ಯಾಶು, ಗೋಡಂಬಿ.
ಹ್ಞೂ,
ಇದ್ರಲ್ಲಿ ಏನು ಹಾಕಿದ್ಯಾ? ಇದರಲ್ಲಿ ಸೈಡ್ ಬೇಡ,
ಇದು ಇಲಾಯ್ಚಿ.
ಎಲ್ಲಿ ಥರ ಮಾಡ್ಕೋಬೇಕು?
ಸಾಕು, ಆಗಿದೆ ಇದು. ನಾ ಮಾಡೀನಿ ಅದನ್ನ.
ಆಗಿದೆ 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 ಆಗಿದೆ. ಇದರಲ್ಲಿ ಏನೋ ಶುಗರ್ ಮತ್ತು ಇಲೈಚಿನಾ?
ಹ್ಞೂ, ಮತ್ತೆ ಇಲ್ಲರೆ ಅದು ಆಗಲ್ಲ.
ಇದರಲ್ಲಿ ಸಕ್ಕರೆ ಮತ್ತು ಇಲೈಚಿ ಹಾಕೊಂಡ್ಬಿಟ್ಟು ಹಿಂಗೆ ಗ್ರೈಂಡ್ ಮಾಡಬೇಕು.
ಈಗ ಸಾಬುದಾನಿ ಅಲ್ಲ?
ಹ್ಞೂ.
ನೀ ಯಾಕೆ ಯೂಟ್ಯೂಬ್ ಮಾಡ್ಬೇಕಂದ್ರೆ ಮಮ್ಮಿ?
ಸುಮ್ಮನೆ ಹಂಗೆ ಕೆಲವೊಂದು ನನಗೆ ಗೊತ್ತಿರೋದೆಲ್ಲ ತೋರ್ಸೋಣ ಅಂತ.
ನೀವು ಕಲೀರಿ ಅಂತ ಇಂಡೈರೆಕ್ಟಾಗಿ ನನಗೆ ಹೇಳಿದ್ದ, ನಿಮ್ಗಲ್ಲ. ಸೊ ಇದು ಸಾಬುದಾನಿ ಇದು ನೀರಲ್ಲಿ ಹಾಕ್ಬಿಟ್ಟು ಕುದಿಸ್ತೀರಲ್ಲ, ಸ್ವಲ್ಪ ಕ್ರೀಮಿಶ್ ಥರ ಬರಬೇಕು.
ಹ್ಞೂ.
ಅಲ್ಲಿ ತನಕ ಸ್ವಲ್ಪ ಕುದಿಸಿರಿ ಅದನ್ನ. ಅದಾದ್ಮೇಲೆ ಸರಿ ಆಗುತ್ತೆ. ಆಗಿದೆಯಾ?
ಆಯ್ತಾಯ್ತು, ನೋಡೋಣ.
ತಡಿ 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 ತಡಿ. ಆಗಿದೆ. ಇದು ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಇದು?
ಹಾಕಿದೆಯಲ್ಲ, ಬೆಂದಿದೆಯಲ್ಲ.
ಹಾಂ ಸರ್,
ಇದನ್ನು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೋದು.
ಇದಾಗಿದೆ.
ಈಗ ಬೆಲ್ಲ ಹಾಕೋದು.
ಇವಾಗ ಅದೆರಡನ್ನೂ ಮಿಕ್ಸ್ ಮಾಡ್ಕೊಂಡು ಕುಕ್ಕರಲ್ಲಿ ಹಾಕಿದೆಯಲ್ಲ, ಇವಾಗ ಜಸ್ಟ್ ಬೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನನಗೆ ಹೇಳ್ಕೊಡ್ತೀನಿ ಅಂದ್ಬಿಟ್ಟು ಎಲ್ಲ ಅವರೇ ಮಾಡ್ತಾರೆ.
ಅಲ್ಲೋ, ಫಸ್ಟ್ ಟೈಮ್ ಮಾಡೋದು ತೋರಿಸ್ತೀನಿ ನಿಂಗೆ, ಆಮೇಲೆಲ್ಲ.
ಎಲ್ಲಿ ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸೇಮ್ ಇದನ್ನೇ ಮಾಡ್ಲಾ? ಅವಾಗ ನಾ ಮಾಡ್ಬೇಕಂತ ಅದೇ ಶೇಮ್.
ನೀನು ಯಾವಾಗಾರ ಮಾಡಿ ತೋರಿಸೋದು. ನಾನೆಲ್ಲ ಊರಿಗೊಂದು ನನಗದು ನಮಗದು ಮಾಡಿ ತಿನ್ನಿಸು, ನಮ್ಮ ಬರ್ಡೇ ಏನಾರ ಇದ್ದಾಗ.
ಒಮ್ಮೆ ನೀನು ಬರ್ತಡೆಗೆ ನಾನು ಯಾಕಮ್ಮ ಆಚೆದವ್ರು ಎಷ್ಟು ಜನ ಅವ್ರು ಮಾಡೋಕ್ಕೆ, ಅವ್ರ ಹತ್ರ ಮಾಡಿಸ್ಕೊಂಬರೋದಷ್ಟೇ.
ಹೌದು ಬಿಡು. ಇದಕ್ಕೊಂಚೂರು ಸ್ವೀಟ್ ಇದ್ದಾಗಲೂ ಸ್ವಲ್ಪ ಯಾವಾಗಿದ್ರೂ ಸಾಲ್ಟ್ ಹಾಕ್ಬೇಕು, ಒಂದು ಪಿಂಚ್.
ಹ್ಞೂ, ಮತ್ತೆ ಎಷ್ಟೊತ್ತು ಸ್ಟೀರ್ ಮಾಡಬೇಕಿದು?
ಅದು ಮಿಕ್ಸ್ ಆಗಬೇಕಲ್ಲ, ಕುದಿಬೇಕಲ್ಲ ಇದು ಬಾಯ್ಲ್ ಆದಮೇಲೆ.
ಇನ್ನೂ ಕುದಿಬೇಕದು.
ಸ್ವಲ್ಪ ಟೈಮ್ ತೊಗೊಳುತ್ತೆ
ಎಷ್ಟೊತ್ತು ಹಿಂಗೆ ಇದು ಮಾಡಬೇಕು?
ಅದು. ಬಾಯ್ಲ್ ಆಗಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಆಮೇಲೆ ಇವನ್ನೆಲ್ಲ ನಟ್ಸ್ ಎಲ್ಲ ತುಪ್ಪದಲ್ಲಿ ಮಿಕ್ಸ್ ಮಾಡಬೇಕು ಅಷ್ಟೆ. ತುಪ್ಪದಲ್ಲಿ ಹುರಿದು ಇದಕ್ಕೆ ಹಾಕಬೇಕು. ಕುದಿಯೋಕ್ಕೆ ಸ್ಟಾರ್ಟ್ ಆಯ್ತಾ ಇವಾಗ?
ಹಾಂ,
ಇವಾಗ ಕಾಯಿ ಹಾಲು ಹಾಕು.
ಕಾಯಿ ಹಾಲು.
ಹ್ಞೂ
ಸೊ ಇವಾಗ ಕಾಯಿ ಸಪ್ರೇಟ್, ಹಾಲು ಸಪ್ರೇಟ್, ಅವೆರಡು ಮಿಕ್ಸ್ ಮಾಡ್ಬಿಟ್ಟು ಹಾಕ್ಬೇಕಾ?
ಹ್ಞೂ ಹೌದು. ಏನ ಕಾಯಿ ಮಿಕ್ಸಿ ಮಾಡ್ಕೋಬೇಕು, ಮಿಕ್ಸಿ ಮಾಡ್ಕೊಂಡು ಹಾಕೋಬೇಕು.
ಇಲ್ಲಾಂದ್ರೆ ಹಾಂ ಹಾಂ,
ಮಿಕ್ಸಿ ಮಾಡ್ಕೊಂಡು ಸೋಸ್ ಹಾಕಿದ ಕಾಯಿ ಹಾಲು.
ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಕಾಯಲ್ಲಿ ಹಾಕೋದು.
ಹೌದು, ಎಲ್ಲ ಬೆಲ್ಲ ಎಲ್ಲ ಹಾಕಿ ಮಿಕ್ಸ್ ಆದಮೇಲೆ ಕೆಲವರಿಗೆ ಸ್ವೀಟ್ ಜಾಸ್ತಿ ಬೇಕು, ಕೆಲವರಿಗೆ ಸ್ವೀಟ್ ಕಡಿಮೆ ತಿಂತಾರೆ.
ಅದಲ್ಲ ಹೇಳೈತಮ್ಮ. ಶುಗರ್ ಇದ್ದವ್ರು ತಿನ್ಬೋದೇನಿಲ್ಲ,
ಅವ್ರಿಗೆ ಬೇಕಾದಂಗೆ ಸ್ವಲ್ಪ ತಿಂತಾರೆ, ಅವ್ರವ್ರಿಗೆ ಎಷ್ಟು ಶುಗರ್ ಇರುತ್ತೆ ಇದು.
ಟೇಸ್ಟಿಗೆ ಅಷ್ಟೇ ತಿನ್ರಿ, ಮತ್ತೆ ತಿಂದು ಸ್ವಲ್ಪ ತಿನ್ರಿ. ಹೋದ್ರೆ ಮತ್ತೆ ಆಮೇಲೆ ಇವ್ರು ವಿಡಿಯೋಸ್ ಹೋಗ್ಬಿಟ್ಟು ಹೋದ್ರು ಅಂತ.
ಏ ಈಗ ಅಲ್ಲಿ ಬೇಯುವರೆಗೆ ಈ ತುಪ್ಪದ ಇದನ್ನ ಹಾಕೋಣ. ಡ್ರೈ ನಟ್ಸ್ ಫ್ರೈ ಮಾಡೋಣ ತುಪ್ಪದಲ್ಲಿ.
ಎಷ್ಟು ಹಾಕ್ಬೇಕು? 2 ಸ್ಪೂನ್ ಸಾಕಾ?
1 ಸ್ಪೂನ್ ಸಾಕು.
3 ಸ್ಪೂನ್ ಹಾಕೋದು, 2 ಸ್ಪೂನ್, 1 ಸ್ಪೂನ್.
ಏ ಸ್ವಲ್ಪ ಸ್ವಲ್ಪ ಹಾಕಿದೀನೋ, ತುಪ್ಪ ಹಾಕಿದರೆ ಒಳ್ಳೇದೇ ಇಲ್ಲ,
ಗೈಸ್, ಇದು ಹಿಂಗೆ ಬರಬೇಕು.
ಬರುತ್ತೆ ನಿಲ್ಲದು.
ಇವಾಗ ಎಲ್ಲ ಹಾಕಿದ್ದ ಗೋಡಂಬಿ ಮತ್ತು ಬಾದಾಮ್ ಹಾಕೋಬೇಕು.
ಹ್ಞೂ ಇವು ಇವು ಸ್ವಲ್ಪ.
ಇವಾಗ ದ್ರಾಕ್ಷಿ ಹಾಕೊಳ್ಳಿ. ನೀ ನನಗೆ ಹೇಳ್ಕೊಡತ್ತೀಯೋ, ನೀನೇ ಮಾಡತ್ತೀಯೋ ಮಮ್ಮಿ?
ಇಲ್ಲೋ ಇಲ್ಲಿ ಕಾಣಿಸ್ತಿದೆಯಲ್ಲೋ, ನೋಡ್ತಿದೆಯಲ್ಲ, ಇನ್ನೇನು ಮಾಡುವಿ ಅಂತೀರು.
ನಾ ಮಾಡ್ಬೇಕದನ್ನ.
ಇವು ಒಂದೇ ಸಲ ಎಲ್ಲ ಬರಲ್ಲ ಭುವನ.
ಏ ನಾ ಇವಾಗ ಎರಡನೇ ಸತಿ ವಿಡಿಯೋ ಮಾಡ್ಕೊಂಡು ಕುಂಡ್ರಕ್ಕಾಗೋದು ಸೇಮ್ ವಿಡಿಯೋದಾಗ.
ಅಲ್ಲೋ ಒಂದ್ಸಲ ಎಲ್ಲ ಫುಡ್ ಇದು ಮಾಡಬೇಕು, ನೋಡ್ಕೋಬೇಕು. ಈಗ ನೋಡು, ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಹಾಕಿ ಆಮೇಲೆ ಇಲಾಚಿ ಪೌಡ್ರ್ ಹಾಕಿದರೆ ಮುಗೀತು.
ಓಕೆ,
ಹ್ಞೂ ಆಯ್ತು,
ನಾನು ಮಾಡ್ತೆ
ಮಾಡು, ಆಫ್ ಮಾಡ್ತೇನೆ. ಇಡೀ ಹಿಂಗೆ ಮಾಡು, ಜಲ್ದಿನೇ ಮಾಡಬೇಕು, ರೋಸ್ಟ್ ಆಗ್ಬಿಡುತ್ತೆ ಬೋನಿಲ್ಲಿ.
ಇವಾಗ. ಹಿಂಗೆ ಹಿಂಗೆ ಸಾರಿ ಸಾರಿ, ರೋಸ್ಟೆಡ್ ಚೆನ್ನಾಗಿರಲ್ವಾ?
ಸರಿ ಇಲ್ಲ, ಅಲ್ಲಿ ಎಲ್ಲರ ಬೀಳಿಸಿದೆ ಅಂದ್ರೆ ಏನು ಮಾಡಲಿ ನಾನು? ಈಗ ಇದು ಹಾಕ್ಬೇಕು. ಹಾಂ ನಿಲ್ಲು, ನೀವು ಒಮ್ಮೆಲೆ ಹಂಗೆ ಮಾಡಿ ಕೆಳಗಡೆ ಬಿತ್ತಂದರೆ
ಓಕೆ, ಸಾರಿ
ದೋಸೆ. ಈಗ ಇಲಾಚಿ ಪೌಡ್ರು.
ಗೈಸ್, ರೋಸ್ಟೆಡ್ ಹಾಕ್ಬಿಟ್ಟು ಇವಾಗ ಇಲೈಚಿ ಪೌಡರ್ ಹಾಕಿದ್ದಾರೆ.
ಮುಗೀತು,
ಎಷ್ಟಾಯ್ತು ಅಷ್ಟು. ಎಲ್ಲಿ ತನಕ ಮಾಡ್ಬೇಕು ಇವಾಗ?
ಮುಗೀತು, ಆಯಿತು, ಫಿನಿಶ್.
ಅಷ್ಟೇನಾ?
ಅಷ್ಟೇ. ಫಸ್ಟ್ ದೇವ್ರಿಗೆ ತೆಗೆದಿಟ್ಟು ನೈವೇದ್ಯ,
ತಡಿ ತಡಿ ಇನ್ನು ತಡಿ ತಡಿ. ಗೈಸ್, ನಮ್ಮ ಮನೇಲಿ ಏನೇ ಮಾಡಿದ್ರು ಫಸ್ಟು ದೇವ್ರಿಗೆ, ಅದಾದಮೇಲೆ ನಮಗೆ sweet, Especially sweet.
sweet, especially sweet.
ನಿಜ ಹೇಳ್ಬೇಕಂದ್ರೆ ನಮ್ಮ ಮಮ್ಮಿ ನನ್ನ ಎರಡನೇ ಸತಿ ಮೂರನೇ ಸತಿ ಮಾಡಿದ ಅಷ್ಟೇ ಮನೇಲಿ. ಇಲ್ಲ ಅಂದರೆ ಅದಕ್ಕಿಂತ ಮುಂಚೆ ಏನು ಮಾಡ್ತಿದ್ದಿದ್ದು, ಇದು ಏನಂತಾರೆ, ಹೆಸರು ಬೇಳೆ ಹಾಕ್ಬಿಟ್ಟು ಅಷ್ಟೇ ಮಾಡ್ತಿದ್ರು.
ಏನು ಬರೀ ಹೆಸರು ಬೇಳೆ ಹಾಕಿ ಮಾಡ್ತಿದ್ದೆ.
ಇದು ಸಾಬುದಾನಿ ಹಾಕ್ಬಿಟ್ಟು ಮಾಡ್ತಿರ್ಲಿಲ್ಲ. ಇವತ್ತೇನೋ ಮಾಡ್ತಿದ್ದಾರೆ. ಫಸ್ಟ್ ಟೈಮು ಫಸ್ಟ್ ವಿಡಿಯೋ ಸ್ವೀಟಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು
ಏನಾದರೂ ಆದರೆ ಕ್ಷಮೆ ಇರಲಿ,
ಎಲ್ಲರಿಗೂ ಶೇರ್ ಮಾಡಿ.
ಲೈಕ್ ಮಾಡಿ.
ಲೈಕ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿ. ಇದು ಎವ್ರಿ ಟೈಮ್ ಎಪಿಸೋಡ್ಸಲ್ಲಿ ಬರುತ್ತೆ. ವಾರಕ್ಕೆ 2 ವಿಡಿಯೋ ಬಿಡಬೇಕಂತ ಪ್ಲ್ಯಾನ್ ಮಾಡ್ತಿದ್ದೀವಿ ಸದ್ಯಕ್ಕೆ. ಸೊ ಟ್ಯೂಸ್ಡೇ ಮತ್ತು ಫ್ರೈಡೇ ಎವ್ರಿ ವೀಕ್ ಬರುತ್ತೆ, ಎಪಿಸೋಡ್ ವೈಸ್ ಬರುತ್ತೆ. ಮನೇಲಿ ಮಧ್ಯಾಹ್ನ ಎಲ್ಲರೂ ಅಡುಗೆ ಮಾಡಾದ್ಮೇಲೆ ಅಡುಗೆ ತಿನ್ಬೇಕಾದ್ರೆ ನಾವು ಮಾಡಿರೋ ಅಡುಗೆ ನೋಡ್ರಿ, ನಿಮ್ಮ ಗಂಡನ್ ಟ್ರೈ ಮಾಡಿರಿ
ಟ್ರೈ ಮಾಡಿರಿ, ಮಕ್ಕಳಿಗೆ ಆದಷ್ಟು ಸ್ವೀಟ್ಸ್ ಕೊಡ್ರಿ, healthy sweets, Traditional sweets.
please. ನಾನು ಈ ಮಾಡೋ ನೆಪದಲ್ಲೇ ನಾನು ದಿನ ತಿಂತೀನಿ ಸ್ಪೆಷಲ್. ದಿನ ಅನ್ನ ಸಾರು ತಿಂದು ಸಾಕಾಗಿತ್ತು ನಮಗೂ.
ಅನ್ನ ಸಾರ ಯಾಕೆ ಬೇರೆ ಮಾಡೋದು? ಚಪಾತಿ ಎಲ್ಲ ಮಾಡೋದಿಲ್ಲೇನು? ರೊಟ್ಟಿ ಮಾಡಲ್ಲೇನು?
ಸೊ ಇಷ್ಟೇ.
ಸರಿಯಾ?
ಸೊ ಗೈಸ್ ಇಷ್ಟೇ. ಇವಾಗ ಏನಿಲ್ಲ, ಟೇಸ್ಟ್ ಮಾಡಬೇಕು, ಹೆಂಗೆ ಮಾಡಿದಾರೆ ಅಂತ ನೋಡ್ತೀನಿ.
ಬಿಸಿ ಇದೆ ಅದು.
ಬಿಸಿದಾಗ ತಿಂತಾರೆ ಸ್ವೀಟ್, ಫ್ರಿಜ್ಜಲ್ಲಿ ಇಡ್ತೀನಲ್ಲ
ಅಲ್ಲೋ, ಇಷ್ಟು ಜಲ್ದಿ ತಿನ್ನಕ್ಕಾಗತ್ತ?
ನೋಡೋ ನಂಗೆ
ಉಫ್ ಮಾಡು.
ಹೆಂಗೆ ಬಂದಿದೆ ಅಂತ ನೋಡಿ.
ಏ ಬೀಳುತ್ತೆ ಪೋನಿ ಕೆಳಗಡೆ,
ಗೊತ್ತಮ್ಮ, ಅದು ಸ್ವಲ್ಪ ಅಷ್ಟೇ ಬಿದ್ದಿದ್ದದು.
ಎಲ್ಲ ಹೊಲ್ಸು ಮಾಡ್ತೀಯ.
ಸರಿ, ಹಿಂಗೆ ರೆಡಿಯಾ ಗೈಸ್? ಇದನ್ನ ಟೇಸ್ಟ್ ಮಾಡೋದು ಇವಾಗ. ಸುಡ್ತಿದೆ, ಬಟ್ ತುಂಬ ಚೆನ್ನಾಗಿದೆ actually.
ಕೂಲಿ ಮೇಲೆ.
Just looking like a wow. Base mummy, ನೀನು ಅಷ್ಟೇ ತಿಂದು ನೋಡ ಹೆಂಗಾಗಿದೆ ಅಂತ.
ಬಿಸಿ ನಮ್ಗೆ ಆಮೇಲೆ.
ಏನಾಗುತ್ತೆ ತಿಂದು ನೋಡಿ ಸ್ವಲ್ಪ.
ಸ್ವೀಟ್ ಕರೆಕ್ಟಾಗಿದೆ, ಮೈಲ್ಡ್ ಆಗಿ.
ಸ್ವೀಟ್ ಕರೆಕ್ಟ್ ಇದೆ. ಬೆಲ್ಲನ ಸ್ವಲ್ಪ ನೋಡಿ ನೋಡಿ ಹಾಕೊಳ್ಳಿ. ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಕಡಿಮೆನೇ ಹಾಕೊಂಡಿರಿ, ಆಮೇಲೆ ಮತ್ತೆ ಜಾಸ್ತಿ ಹಾಕೊಂಡು ಹೋಗ್ರಿ, ಕರೆಕ್ಟ್ ಆಗುತ್ತೆ. ಈ ಕುಕ್ಕಿಂಗ್ ಚಾನಲ್ ನಂದ ಮಮ್ಮಿದಂತ ಗೊತ್ತಾಗ್ತಿಲ್ಲ, ನಾನೇ ಮಾತಾಡ್ತೀನಿ. ಸರಿ ಗೈಸ್, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ನೋಡಿ. ಎವ್ರಿ ವೀಕ್ ಟ್ಯೂಸ್ಡೇ ಮತ್ತು ಫ್ರೈಡೇ ಹಾಕ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. So just keep watching. Bye bye.
Simple ಆಗಿ ಹೇಳ್ತೀನಿ ಕೇಳೆ ನಮ್ಮೂರ ಭಾಷೆ, ದಿಲ್ಲಿಗೂ ಬೇಕು ನಮ್ಮ ಕನ್ನಡ ಭಾಷೆ.